ಬರಗಾಲದಿಂದ ತತ್ತರಿಸಿದ್ದ ಅನ್ನದಾತರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಅಧಿವೇಶನ ಇನ್ನೇನು ಕೊನೆ ಕೊನೆ ಘಳಿಗೆ, ಅಧಿವೇಶನದ ಕೊನೆ ಕೊನೆ ಘಳಿಗೆಯಲ್ಲಿ ರೈತರಿಗೆ, ಅನ್ನದಾತರಿಗೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆಯಪ್ಪ. ಏನು ಅಂತ ಹೇಳಿದ್ರೆ ನೋಡಿ, ಕಷ್ಟಕಾಲ ರೈತರಿಗೆ ಒಂದ್ ಕಡೆ ಬರಗಾಲ ಬಂದುಬಿಟ್ಟಿತ್ತು. ಇಂಥ ಟೈಮಲ್ಲಿ ಒಂದು ನೆಮ್ಮದಿ ಕೊಡುವಂತ ಒಂದು ಸುದ್ದಿ ಇದು. CM Siddaramaiah ಅವರ ಕಡೆಯಿಂದ ಬಂದಂಥ ಸುದ್ದಿ. ವಿಧಾನಸಭೆಯಲ್ಲಿ ಅವರು ಮಾತನಾಡಿದ್ರು. ಏನಂತ ಹೇಳಿದ್ರೆ ನೋಡಿ, ರೈತರ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲ ಇದೆಯಲ್ಲಪ್ಪ, ಈ ಸಾಲದ ಮೇಲಿನ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ, ಆದ್ರೆ ಅಸಲು ಕಟ್ಟಿದ್ರೆ ಮಾತ್ರ. ಕಂಡೀಷನ್ಸ್ ಅಪ್ಲೈ. ಅಸಲು ಕಟ್ಟಿದ್ರೆ ಅಂಥವ್ರು ಅವಧಿಯೊಳಗಡೆ ಅಸಲನ್ನ ಕಟ್ಟಿದ್ರೆ ಅವ್ರಿಗೆ ನಾವು ಬಡ್ಡಿ ಮನ್ನಾ ಮಾಡಿಬಿಡ್ತೀವಿ, ಬಡ್ಡಿ ಇಟ್ಕೊಳ್ಳಲ್ಲ. ಎಷ್ಟೋ ಬಾರಿ ಆಗಿರುತ್ತೆ ಇದು. ಒಂದು ಲಕ್ಷ ಸಾಲ ಮಾಡಿದ್ರೆ ಒಂದು ಲಕ್ಷ ಬಡ್ಡಿನೇ ಬಂದಿರುತ್ತೆ. ಒಂದು ವೇಳೆ ಅವಧಿ ಒಳಗಡೆ ಏನಾದರೂ ಅವರು ಅವಧಿ ಒಳಗಡೆ ಅವರು ಅಸಲು ಕಟ್ಟಿಬಿಟ್ರೆ ಅಂಥವರ ಬಡ್ಡಿ ಮನ್ನಾ ಮಾಡ್ತೀವಿ ಅಂತೇಳಿ ಒಂದು ಕಡೆ ಸಿದ್ದರಾಮಯ್ಯನವರು ಇವತ್ತು ಅನೌನ್ಸ್ ಮಾಡಿದ್ದಾರೆ. ರೈತರ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲದ ಮೇಲಿನ ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಸಹಕಾರಿ ಸಂಸ್ಥೆಯಲ್ಲಿ ಸಾಲ ಮಾಡ್ಕೊಂಡಿರ್ತಾರಲ್ಲ ಅಂಥವರಿಗೆ ಅನ್ವಯ. ರಾಷ್ಟ್ರೀಕೃತ ಬ್ಯಾಂಕ್ಗಳು, ಖಾಸಗಿ ಬ್ಯಾಂಕ್ಗಳ ವಿಚಾರವನ್ನ ಸಿದ್ದರಾಮಯ್ಯ ಅವರು ಇಲ್ಲಿ ಪ್ರಸ್ತಾಪ ಮಾಡಿಲ್ಲ. ಸಹಕಾರಿ ಅಂದ್ರೆ ಇದು ಕಾಂಗ್ರೆಸ್ ಎಲೆಕ್ಷನ್ಗೆ ಬರ್ಲಿಕ್ಕಿಂತ ಮುಂಚಿತವಾಗಿ ತಾನೇನು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿತ್ತೋ ಅದರಲ್ಲಿ ನಾವು ಸಾಲ ಮನ್ನಾ ಮಾಡ್ತೀವಿ, ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಅವರೇನು ಅನೌನ್ಸ್ ಮಾಡಿರಲಿಲ್ಲ. ಅದನ್ನು ಅವ್ರು ಮೆನ್ಷನ್ ಮಾಡ್ತಾರೆ ಒಂದ್ ಕಡೆ. ನಾವು ಪ್ರಣಾಳಿಕೆಯಲ್ಲಿ ಇಲ್ಲದ ವಿಚಾರದ ಬಗ್ಗೆ ಕೂಡ ಇದೀಗ ನಾವು ಮಾತನಾಡಿದ್ದೀವಿ. ನಾವಿದೀಗ ರೈತರು ಯಾರಾದರೂ ಅವಧಿ, ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲ ಮಾಡ್ಕೊಂಡಿದ್ದು ಅದನ್ನ ಅವಧಿ ಒಳಗಡೆ ಅಸಲು ಕಟ್ಟಿದ್ರೆ ಅಂಥವ್ರದ್ದು ನಾವು ಬಡ್ಡಿಯನ್ನ ಮನ್ನಾ ಮಾಡ್ಬಿಡ್ತೀವಿ. ಅವರೇನು ಬಡ್ಡಿ ಕಟ್ಟೋ ಅವಶ್ಯಕ. ಅನೇಕ ರೈತರಿಗೆ ಬಡ್ಡಿದೇ ದೊಡ್ಡ ಸಮಸ್ಯೆ, ಅಸಲಿಗಿಂತ ಡಬಲ್ ಆಗ್ಬಿಟ್ಟಿರುತ್ತೆ ಬಡ್ಡಿ, ಕಟ್ಟಕ್ಕೆ ಹೋಗಿರಲ್ಲ ಅವರು. ಅಯ್ಯೋ ಅಷ್ಟೊಂದು ಬಡ್ಡಿ ಆಗ್ಬಿಟ್ಟಿದೆ. ಅನೇಕ ಬಾರಿ ರೈತರು ಮನವಿಯನ್ನು ಮಾಡ್ಕೊಳ್ತಾ ಇರ್ತಾರೆ, ಸ್ವಾಮಿ ಅಸಲು ಕಟ್ಬಿಡ್ತೀವಿ, ಬೇಕಾದ್ರೆ ನಾವು ಅಸಲು ಕಟ್ಟಕ್ಕೆ ನಾವು ರೆಡಿ ಇದ್ದೀವಿ, ಆದರೆ ನಮ್ಮದು ಬಡ್ಡಿ ಮಾತ್ರ ಬೆಳೆದು ಬೆಳೆದು ಬಿಟ್ಟಿದೆ. ಮೂರು ಲಕ್ಷ ಸಾಲ ಮಾಡಿದ್ರೆ ಒಂಬತ್ತು ಲಕ್ಷ ಬಡ್ಡಿಯಾಗಿದೆ, ಏಳು ಲಕ್ಷ ಬಡ್ಡಿಯಾಗಿದೆ, ಆರು ಲಕ್ಷ ಬಡ್ಡಿಯಾಗಿದೆ. ಅವಧಿ ಒಳಗಡೆ ಅಸಲನ್ನ ಕಟ್ಟಿದ್ರೆ ಅಂತಹವರಿಗೆ ಇದೀಗ ನಾವು ಬಡ್ಡಿ ಮನ್ನಾ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ದಾರೆ.
ಇವ್ರು ಕೇಳಿ ಅವಧಿ ದೀರ್ಘಾವಧಿ ಸಾಲ ಕಾಸ್ಕಾರ್ಡ್ ಬ್ಯಾಂಕ್ದು ಇದೆ, ಅದನ್ನೇ ಷಡಕ್ಷರಿ ಹೇಳುದ್ದು, ಅದನ್ನು ಸೇರಿಸಿ.
ಹೌದು, ಅದ್ ಅದನ್ನು ಸೇರಿಸಿ, ಅದು ಸೇರಿ ಕಾಸ್ಕಾರ್ಡ್ ಬ್ಯಾಂಕ್ನ ಸಾಲ ಕೊಟ್ಟಿರ್ತಕ್ಕಂಥದ್ದನ್ನು ಸೇರಿ ಎಷ್ಟು ಜನಕ್ಕೆ ಸಾಲ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ನನ್ನ ಹತ್ರ ಮಾಹಿತಿ ಇಲ್ಲ.
ಅದು ಇವ್ರು ಕೇಳಿರೋದು ಡಿ ಸಿ ಸಿ ಬ್ಯಾಂಕ್ ಮಾತ್ರ.
ಆದರೂ ಎಷ್ಟೇ ಜನ ತಗೊಂಡಿರ್ಲಿ ಸಾಲನ, ಅವರು ಅಸಲನ್ನ ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ, ಪೂರ್ಣ ಮನ್ನಾ ಮಾಡ್ತೀವಿ. ಅದು ಮಧ್ಯಮಾವಧಿ ಸಾಲ ಇರ್ಬೋದು, ದೀರ್ಘಾವಧಿ ಸಾಲ ಇರ್ಬೋದು. ಅದಕ್ಕೆ ಎಷ್ಟೇ ದುಡ್ಡಾಗ್ಲಿ, ಅದು ಮುನ್ನೂರು ಕೋಟಿ ಆಗಲಿ, ನಾನ್ನೂರು ಕೋಟಿ ಆಗಲಿ, ಐನೂರು ಕೋಟಿ ಆಗಲಿ, ಅದನ್ನ ಕಟ್ತೀವಿ, ಸರ್ಕಾರ ಕಟ್ಟಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಬದ್ಧರಾಗಿದ್ದೇವೆ ಅಂತ ಮತ್ತೊಮ್ಮೆ ಪ್ರಸ್ತಾಪ ಮಾಡಿ ನಿಮಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು.
ಅವಧಿ ದೀರ್ಘಾವಧಿ ಸಾಲ ಕಾಸ್ಕಾರ್ಡ್ ಬ್ಯಾಂಕ್ದು ಇದೆ, ಅದನ್ನೇ ಷಡಕ್ಷರಿ ಹೇಳಿದ್ದು, ಅದನ್ನು ಸೇರಿಸಿ.
ಹೌದು, ಅದ್ ಅದನ್ನು ಸೇರಿಸಿ, ಅದು ಸೇರಿ ಕಾಸ್ಕಾರ್ಡ್ ಬ್ಯಾಂಕ್ನ
ಅದು ಈ ಇವ್ರು ಕೇಳಿರೋದು ಡಿ ಸಿ ಸಿ ಬ್ಯಾಂಕ್ ಮಾತ್ರ.
ಆಯ್ತು, ಎಸ್ ಟಿ ಸೋಮಶೇಖರ್.
ಸಾಲ ಕೊಟ್ಟಿರ್ತಕ್ಕಂಥದ್ದನ್ನು ಸೇರಿ.
ಹೇಳಿದ್ದು ಅಂತಂದ್ರೆ, ಈಗ ಉತ್ತರ ಕರ್ನಾಟಕದ ಚರ್ಚೆಗೆ ನೀವೆಲ್ಲ ಬಹಳ ಪ್ರಸ್ತಾವನೆ ಮಾಡಿದಿರಿ. ಎಲ್ಲ ಕಡೆ ಇಂಡಸ್ಟ್ರೀಸ್ಗಳಿಗೆ ಅನೌನ್ಸ್ಮೆಂಟ್ ಮಾಡಿ ಲೋಕಲ್ಲಲ್ಲೇ ಕೈಗಾರಿಕೆಗಳು ಬಂದು ಲೋಕಲ್ಗಳಲ್ಲೇ ಉದ್ಯೋಗ ಸೃಷ್ಟಿಯಾಗಿ ಹೊರಗಡೆ ಬರೋಂಥದ್ದನ್ನ ಹೊರಗಡೆ ಹೋಗೋಂಥದ್ದನ್ನ ವಲಸೆ ಹೋಗೋದು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ಯೋಜನೆಯನ್ನ ಇವತ್ತು ಅನೌನ್ಸ್ಮೆಂಟ್ ಸರ್ಕಾರ ಮೊದಲನೇ ಬಾರಿಗೆ ರಾಯಚೂರಿಂದ ಹಿಡಿದು ಬೆಳಗಾಮಿಂದ ಹಿಡಿದು ಧಾರವಾಡದಿಂದ ಹಿಡಿದು ಎಲ್ಲ ಕೂಡ ಮಾಡಿದೆ.
ಮಾಡ್ತಾ
ಫಸ್ಟ್ ಟೈಮ್ ಒಂದು ಹೊಸ ಪಾಲಿಸಿ ನಾರ್ತ್ ಕರ್ನಾಟಕಕ್ಕೆ ಒಂದು ಸ್ಪೆಷಲ್ ಇನ್ಸೆಂಟಿವ್ ನ ಘೋಷಣೆ ಮಾಡಿದ್ದಾರೆ.
ಅಲ್ಲ, ನಾನು ಅದನ್ನೇ ತಾರತಮ್ಯ, ನೀವು ಉತ್ತರ ಕರ್ನಾಟಕದ ತಾರತಮ್ಯ ಸರ್ಪಾಡ್ತೀನಿ ಅಂತ ಹೇಳಿದ್ರ, ಆದ್ರೆ ಆ ತರದ್ ಯಾವುದನ್ನು ಕೂಡ ನೀವು ಮಾಡಿಲ್ಲ.
ಆಯ್ತಲ್ಲ ಪತ್ ಆಯ್ತು ಪೃಥ್ವಿ.